ಮೊನ್ನೆ ನನ್ನ ಪ್ರಿನ್ಸಿಪಲ್ ಬೈದ್ಬಿಟ್ರಪ್ಪ, ನಾವು ನಾಳೆ ಓದ್ಬೇಕಾಯ್ತು, ಓದ್ಬೇಕು.
ಅವರಾದ್ರೂ ನಮ್ಮೊಳಗೆ ಕೇಳ್ತಾರಲ್ಲ ಕಾಕ.
ಹೌದಲ್ಲ, ನಾಳಿಂದ ಓದಮ್ರಿ. ಇವತ್ತು ಬೇಡ, ನಾಳಿಂದ ಓದಮ್ರಿ. ಈಗ 7ರಿಂದ 6, 8ರ ತನಕ ಒಂದು, 8ರಿಂದ 9 ತನಕ ಒಂದು, 10ರಿಂದ 11 ಒಟ್ಟು ಓದಮ್ರಿ. ಬೆಳಗ್ಗೆ ಎದ್ದೇಳಂಗ ಓದಮ್ರಿ.
ಹೌದಲ್ ಕಕ್ಕ, ನಾಳಿಂದ ಓದಮ್ರಿ.
ನಾಳೆ ಅಂದ್ರೆ ಮನೆ ಹಾಳ ಅಂತ ಈಗ ಸದ್ದ ಬುಕ್ ತೆಗೀರಿ, ಓದ್ರಿ. ನೀ ಎಲ್ಲ ಚಲೋ ಓದಿದ್ರು, ಜಸ್ತಿ ಎಲ್ಲ ಹಾಳಾಗಿದ್ ನೋಡಿ ನೀನು. ಬುಕ್ ತೆಗಿ, ಫಸ್ಟ್ ಓದೋದ್ ಕಲೀರಿ ಇವಾಗ. ನಾಳೆ ಅಂದ್ರೆ ಮನೆ ಹಾಳ ಅಂತ ಚಾಲ್ ಮಾಡ್ರಿ ಓದಕ್ ಇವಾಗ.
ಬದಲಾಯಿತೀಗ ನನ್ನ ಲೋಕ ನಿನ್ನ ಗೊಂಗಿಲ್ಲದೆ.
ಓದೋದು ಮುಗೀತಾ? ಹಾ.
ನಾಳೆಯಿಂದ ಓದ್ತೀನಿ. ಆ ಟೈಮ್ ಟೇಬಲ್ ಹಾಕ್ಬೇಕು, ಸರಿ ಓದಕ್ಕೆ ಬರಲ್ಲ. ಮುಂಜಿನಿಂದ ಓದ್ತು ನಾಳೆಯಿಂದ.
ನಾಳೆಯಿಂದ ಓದ್ತೇನೆ ನೀನು?
ಏ, ಎದ್ದಾಳ್ರು, ಎದ್ದಾಳ್ ಕಾಕ, ಇಸ್ಪೇಟ ನಾಡ ನಡ್ರಿ.
ರೆಡಿ.
ಹಾ, ಎಷ್ಟೆಷ್ಟು ಹೇಳ್ರಪ್ಪ?
5 ರೂಪಾಯಿ ಮಾಡ್ರಪ್ಪ.
ಏ, ಐದು ಚಾ ಕುಡಿಯಕ್ ಬರೋದು, 10 10 ರೂಪಾಯಿ ಹೇಳ್ರಿ. ಯಾರ್ದಾಗ ಒಂದ್ ಹೇಳ್ರಿ ಜಲ್ದಿ ಯಾವ್ದು.
5 ರೂಪಾಯಿ ಮಾಡ್ರಪ್ಪ.
ಏ, ಅನ್ನ ಮಾಡೋಗ.
ಮಾಡೋ ಕಾಕ.
ಏ ಏ, ನಾನೇ ಮಾಡ್ಬೇಕಂತೀರ, ನೀವು ಮಾಡಲೇ.
ಬಾಡೋಗ್ ಬರ್ತೇನೆ ನಾನು.
ಏ, ನೀ ಮಾಡೋದು. ಏ, ಹೋಗ್ಲೇ ದೇವ್, ಮಾಡೋಗ. ನಾ ಸ್ವಲ್ಪ ಅನ್ನ ಕಡೆ ಹೋಗಿ ಬರ್ತೀನಿ ನಾನು.
ಏ, ಮಾಡೋಗಲೆ.
ನಾನ್ ನೋಡ್ರಪ್ಪ, ಮೊನ್ನೆ ಮಾಡಿದಂಗ ಮಾಡ್ಬಿಡ್ತ ನೋಡ್ರಿ. ಅಂದಿ ಕಣ್ಣಾಗ ನೀರ್ ಬರ್ಬೇಕು ಹಂಗ.
ಏ, ಅವ್ನಿಗೆ ಹೇಳ್ಬೇಡ ಬಿಡಲೇ, ಅದು ಕರೋನಾ ಕರೋನಾ ಹಂಗೆ ಮಾಡ್ತಾನೆ. ಮೊನ್ನೆ ಮಾಡ್ಯಾನ ಅವ್ನು. ನಾಳೆ ಉಣಕ್ಕಾಗಿಲ್ಲ, ಬಾತ್ರೂಮ್ ಹೋಗಿ ಮುಂಜಾನೆ ಮುಂಜಾನೆ ದೊಡ್ಡೋಗಿ. ನಾನು ಅದು ಮಾಡು.
ಏ, ನೀ ಮಾಡೋಗ.
ಏ, ಯಾವಾಗ ನೋಡಿದ್ರು ಓದ್ಕೊಂಡ್ ಕುಂತಿರ್ತಾನ.
ಏ, ನಾಳೆ ಎಕ್ಸಾಮ್ ಅದು ಇವತ್ತು.
ಹೋಗಿ ಮಾಡೋಗ.
ಏ, ಮಾಡಲೇ, ಮಾಡ, ನೀನು ಮಾಡ.
ನಾಳೆ ಎಕ್ಸಾಮ್ ಅದು, ಇವತ್ತು ಒಂದಿನ ನೀವೇ ಮಾಡ್ರಿ. ನಾಳೆ ಎಕ್ಸಾಮ್ ಅದು, ಓದ್ಕೋಬೇಕು ನಾನು.
ಏ
ಏ, ಹಂಗಂದ್ರೆ ಹಂಗಾಗ್ತದ.
ಏ, ನಿಮ್ ಕೈ ಮುಗಿತೀನಿ, ಮಾಡ್ರಿ.
ಏ, ಕೈ ಮುಗಿ ಬೇಕಾಗಿಲ್ಲ.
ಇಲ್ಲ ಮಾಡ್ರಿ. ನಾಳೆ ಎಕ್ಸಾಮ್ ಆದ, ಕೈ ಮುಗಿತೀನಿ, ಮಾಡ್ರಿ. ಕೈ ಕಾಲ್ ಬೀಳ್ತೀನಿ, ಮಾಡ್ರಿ.
ನೀ
ಇವತ್ತು ಒಂದಿನ ಮಾಡ್ರಿ.
ಏ, ಕಾಲ್ ಬೀಳೋದು ಬೇಡ, ಕಾಲ್ ಬೀಳೋದು ಬೇಡ, ನಮ್ ಕಾಲ್ ಬೀಳೋದು ಬೇಡ.
ಇಲ್ಲ, ಇವತ್ತು ಒಂದಿನ ಮಾಡ್ರಿ, ನಾಳೆ ಮಾಡ್ತಾನೆ. ನಾಳೆ ಎಕ್ಸಾಮ್ ಆದ, ಓದ್ಕೋಬೇಕು ನಾನು.
ಬೇಡ ಬೇಡ ಬೇಡ, ಕಾಲ್ ಬೀಳೋದೇನು ಬೇಡ. ಯಾರಾದ್ರೂ ನೀ ತೊಳೆ ಹೋಗ್ಲೆ, ಅಕ್ಕಿ ತೊಳೆದು ಹೋಗು.
ನಾನು ಸೀನಾಸಿನ ತೊಳ್ಳೆ ಏನು ಸೊಳ್ಳೆ ನೀರ್ಲಾಸಿನ ತೊಳ್ಳೆ?
ಏ, ಯಾವ್ದೋ ಒಂದು ನೀರಲ್ಲಿ ತೊಳ್ಳೆ, ಏನ ಆ ನೀರು ಈ ನೀರು.
ಸಾಬೂನ್ ಹಾಕಿ ತೊಳ್ಳೆ ಏನು ಸರ್ಫ್ಲಾಸಿನ ತೊಳ್ಳೆ?
ಸರ್ಪುಡ್ಲೆ ತೊಯ್ತಾರಲ್ಲ, ಯಾಡ ಸಾಕು ನನಗೆ.
ಏಯ್.
ಯಾವಾಗಲೇ ಲೇ, ಸ್ವಲ್ಪ ಮಾಡೋದು, ನೀನೇ ಮಾಡೋದು ಹೋಗು.
ನಾನೇ ಮಾಡ್ಬೇಕ.
ಹಾ, ನೀನೇ ಮಾಡೋದು.
ಮಾಮ, ವೀಡಿಯೋ.
ಯಾವ ವಿಡಿಯೋ?
ಹೌದು ಮಾಮ, ವೀಡಿಯೋ.
ಏ, ಚಾರ್ಜಿಂಗ್ ಇಲ್ಲ.
ಏ ಮಾಮ, ಮಾಮ. ಏ ಮಾಮ, ಹಚ್ಕೊಡ್ರಿ ಮಾಮ.
ಚಾರ್ಜಿಂಗ್ ಇಲ್ಲ.
ಏ ಮಾಮ.
ಏ, ಯಾರದ ಫೋನ್ ಕೊಡ್ಲೆ.
ಏ ಮಾಮ, ಹೊಡಿತ ನೋಡಮ್ಮ.
ಏ, ಯಾಕೆ ಬಡಿತಾರೆ ನನಗೆ? ರೇ, ನಾವು ಸ್ಕ್ರೀನ್ ಟಚ್ ಕೇಳಿದೆವು, ಕೀಪ್ಯಾಡ್ ಅಲ್ಲ ತಗ.
ಏ, HD ಬರ್ತಾವ ಇದ್ರಾಗ?
ಎಲ್ಲಿ ಬರ್ತವೆ? HD video ಬರ್ತವೆ, HD video.
ಬರ್ತಾ.
ದೇವ ದೇವ ದೇವ.
ಅವ್ನು ಹೊಡಿತಾನ ಮಾಮ.
ಯಾಕೆ ಬಡಿತಾರೆ? ಹೋಗು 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 ಹೋಗು.
ಹೊಡಿತಾನ ಮಾಮ.